ಜೂನ್ 4ನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟ ಆಗುತ್ತೆ. ಜೂನ್ 1ರಂದು, ಅಂದರೆ ಶನಿವಾರ, ಮತದಾನ ಮುಗಿಯುವುದಕ್ಕೂ ಕೆಲವೇ ಗಂಟೆಗಳ ಮೊದಲು ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲಿ ಇಂಡಿಯಾ ಅಲಯನ್ಸ್ನ ಮಿತ್ರ ಪಕ್ಷಗಳ ಸಭೆ ನಡೀತು. ಆ ಮಿತ್ರ ಪಕ್ಷಗಳ ಸಭೆಯಲ್ಲಿ ಇಂಡಿಯಾ ಅಲಯನ್ಸ್ ಒಟ್ಟು 543 ಲೋಕಸಭಾ ಕ್ಷೇತ್ರಗಳಲ್ಲಿ ಎಷ್ಟು ಕ್ಷೇತ್ರಗಳನ್ನು ಗೆಲ್ಲಬಹುದು ಎನ್ನುವಂತಹ ಅಂದಾಜನ್ನು ತೆಗೆದುಕೊಳ್ಳಲಾಗಿದೆ. ಒಂದು ಫೈನಲ್ ನಂಬರನ್ನು ಇಂಡಿಯಾ ಅಲಯನ್ಸು ಲೆಕ್ಕ ಹಾಕಿ ಇಟ್ಟಿದೆ. ಇಂಡಿಯಾ ಅಲಯನ್ಸ್ನ ಪ್ರಕಾರ, ನಾಯಕರ ಸಭೆಯಲ್ಲಿ ತೆಗೆದುಕೊಂಡಂತಹ ಲೆಕ್ಕಾಚಾರದ ಪ್ರಕಾರ ಇಂಡಿಯಾ ಅಲಯನ್ಸು 295 ಕ್ಷೇತ್ರಗಳನ್ನು ಗೆಲ್ಲುವಂತಹ ಸಾಧ್ಯತೆ ಇದೆ. 295 ಕ್ಷೇತ್ರಗಳು ಅಂದರೆ ಮೆಜಾರಿಟಿ ಬೇಕಾಗಿರುವಂಥದ್ದು 272, ಬಹುಮತಕ್ಕಿಂತಲೂ 23ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಇಂಡಿಯಾ ಅಲಯನ್ಸ್ ಗೆಲ್ಲುವಂತಹ ಸಾಧ್ಯತೆಗಳಿದೆ ಎನ್ನುವಂತಹ ಲೆಕ್ಕಾಚಾರವನ್ನು ಇಂಡಿಯಾ ಅಲಯನ್ಸ್ನ ಮಿತ್ರ ಪಕ್ಷಗಳ ಸಭೆಯಲ್ಲಿ ಹಾಕಲಾಗಿರುವಂಥದ್ದು. ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಕ್ಷೇತ್ರಗಳನ್ನು ಗೆಲ್ಲಬಹುದು ಇಂಡಿಯಾ ಅಲಯನ್ಸ್ನ ನಾಯಕರ ಪ್ರಕಾರ? ಉತ್ತರ ಪ್ರದೇಶದಲ್ಲಿ 40 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂತಹ ಸಾಧ್ಯತೆ ಇದೆ ನಾಯಕರ ಪ್ರಕಾರ, ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ ಮತ್ತು TMC. ರಾಜಸ್ಥಾನದಲ್ಲಿ 7 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂತಹ ಸಾಧ್ಯತೆ ಇದೆ. ಕಾಂಗ್ರೆಸ್, RLP ಮತ್ತು BAP ಅಲ್ಲಿ ಮೈತ್ರಿಯನ್ನು ಮಾಡಿಕೊಂಡಿರುವಂಥದ್ದು. ಮಹಾರಾಷ್ಟ್ರದಲ್ಲಿ ಇಂಡಿಯಾ ಅಲಯನ್ಸ್ 24 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂತಹ ಸಾಧ್ಯತೆ ಇದೆ. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್, NCP ಮತ್ತು ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಬಣ ಮೈತ್ರಿಯನ್ನು ಮಾಡಿಕೊಂಡಿದೆ. ಬಿಹಾರದಲ್ಲಿ 22 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂತಹ ಅಂದಾಜನ್ನು ಮಾಡಿಕೊಳ್ಳಲಾಗಿದೆ. ಬಿಹಾರದಲ್ಲಿ RJD, Congress ಮತ್ತು ಎಡಪಕ್ಷಗಳ ಒಕ್ಕೂಟ ಏನಿದೆ ಅವು ಮೈತ್ರಿಯನ್ನು ಮಾಡಿಕೊಂಡಿರುವಂಥದ್ದು. ತಮಿಳುನಾಡಿನಲ್ಲಿ ಮತ್ತು ಪುದುಚೇರಿ, ತಮಿಳುನಾಡು ಮತ್ತು ಪುದುಚೇರಿ ಸೇರಿ ಸ್ವೀಪ್ ಮಾಡ್ತೀವಿ ಎನ್ನುವಂತಹ ಲೆಕ್ಕಾಚಾರದಲ್ಲಿ ಇಂಡಿಯಾ ಅಲಯನ್ಸ್ ಇರುವಂಥದ್ದು, 40 ಲೋಕಸಭಾ ಕ್ಷೇತ್ರಗಳು. ಕೇರಳದಲ್ಲಿ ಇಂಡಿಯಾ ಮೈತ್ರಿಕೂಟ, ಎಗೇನ್ ಲೆಫ್ಟ್ ಪ್ಲಸ್ ಇಂಡಿಯಾ ಮೈತ್ರಿಕೂಟ ಅಂದರೆ ಕಾಂಗ್ರೆಸ್, 20 ಕ್ಷೇತ್ರಗಳು. ಬೆಂಗಾಲ್ನಲ್ಲಿ 24 ಕ್ಷೇತ್ರಗಳು, ಇನ್ಕ್ಲೂಡ್ TMC ಅಂತ ಹಾಕೊಂಡಿದ್ದಾರೆ, ಇನ್ಕ್ಲೂಡ್ TMC 24 ಕ್ಷೇತ್ರಗಳು. ಪಂಜಾಬ್ನಲ್ಲಿ 13 ಲೋಕಸಭಾ ಕ್ಷೇತ್ರಗಳು, ಚಂಡೀಗಢನಲ್ಲಿ 1 ಲೋಕಸಭಾ ಕ್ಷೇತ್ರ, ದೆಹಲಿಯಲ್ಲಿ 4 ಲೋಕಸಭಾ ಕ್ಷೇತ್ರಗಳು ಆಪ್ ಮತ್ತು ಕಾಂಗ್ರೆಸ್ ಅಲ್ಲಿ ಅಲಯನ್ಸ್ ಅನ್ನು ಮಾಡಿಕೊಂಡಿವೆ. ಛತ್ತೀಸ್ಗಢದಲ್ಲಿ 5 ಲೋಕಸಭಾ ಕ್ಷೇತ್ರಗಳು, ಜಾರ್ಖಂಡ್ನಲ್ಲಿ 10 ಲೋಕಸಭಾ ಕ್ಷೇತ್ರಗಳು, ಮಧ್ಯಪ್ರದೇಶದಲ್ಲಿ 7 ಲೋಕಸಭಾ ಕ್ಷೇತ್ರಗಳು, ಹರಿಯಾಣದಲ್ಲಿ 7 ಲೋಕಸಭಾ ಕ್ಷೇತ್ರಗಳು. ಕಳೆದ ಬಾರಿ ಬಿಜೆಪಿಯಲ್ಲಿ ಕ್ಲೀನ್ ಸ್ವೀಪ್ ಅನ್ನು ಮಾಡಿತ್ತು. ಕರ್ನಾಟಕದಲ್ಲಿ 15ರಿಂದ 16 ಲೋಕಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ಸೇ ಏಕಾಂಗಿಯಾಗಿ ಗೆಲ್ಲುತ್ತೆ ಎನ್ನುವಂತಹ ಅಂದಾಜನ್ನ ಮಾಡಲಾಗಿರುವಂಥದ್ದು. ಸೊ ಇಂಡಿಯಾ ಅಲಯನ್ಸ್ ನಾಯಕರ ಲೆಕ್ಕಾಚಾರದ ಪ್ರಕಾರ ಇಂಡಿಯಾ ಅಲಯನ್ಸ್, ಇಂಡಿಯಾ ಮೈತ್ರಿಕೂಟ 295 ಕ್ಷೇತ್ರಗಳನ್ನು ಗೆದ್ದು ಪೂರ್ಣ ಪ್ರಮಾಣದ ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡಲಿದೆ ಎನ್ನುವಂತಹ ಲೆಕ್ಕಾಚಾರವನ್ನು ಇಂಡಿಯಾ ಅಲಯನ್ಸ್ ಮುಂದಿಟ್ಟಿದೆ. ಸೊ ಇಂಡಿಯಾ ಅಲಯನ್ಸ್ ನಾಯಕರು ಕೂಡ ತುಂಬ ಎಚ್ಚರಿಕೆಯಿಂದ ಇದ್ದಾರೆ, ತುಂಬ ಎಚ್ಚರಿಕೆಯಿಂದ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಮೊದಲ ಹಂತದ ಮತದಾನ ಶುರುವಾದ ದಿನದಿಂದಲೂ ಕೂಡ ಚುನಾವಣಾ ಆಯೋಗದ ಮೇಲೆ ಒಂದು ಗಂಭೀರವಾದಂಥ ಆರೋಪ ಏನಿತ್ತು, ಏನು ಅಂತ ಹೇಳಿದ್ರೆ, ಪೋಲಾಗಿರುವಂತಹ ಮತಗಳು, ಒಟ್ಟು ಮತ ಮತ್ತು ಪೋಲಾಗಿರುವಂತಹ ಮತಗಳು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಚುನಾವಣಾ ಆಯೋಗ ಏನು ಅಧಿಕೃತ ಅಂಕಿಅಂಶಗಳನ್ನು ಸಾರ್ವಜನಿಕಗೊಳಿಸಬೇಕಿತ್ತು, ಅದನ್ನು ಗೊಳಿಸಿಲ್ಲ ಎನ್ನುವಂಥದ್ದು. ಮತ್ತು ಕೆಲವು ಕಡೆಗಳಲ್ಲಿ ಸ್ಟ್ರಾಂಗ್ ರೂಮ್ಗಳಲ್ಲಿ CCTV ಕ್ಯಾಮರಾಗಳು ಬಂದಾಗಿದ್ವು ಕೆಲವು ಗಂಟೆಗಳ ಹೊತ್ತು ಎನ್ನುವಂಥ ಆರೋಪಗಳು ಕೂಡ ಎದುರಾಗಿರೋದ್ರಿಂದ ಚುನಾವಣಾ ಆಯೋಗಕ್ಕೆ ಕೂಡ ಇಂಡಿಯಾ ಅಲಯನ್ಸ್ ಮನವಿಯನ್ನು ಮಾಡಿಕೊಂಡಿದೆ. 8ರಿಂದ 8:30ರ ಒಳಗಡೆ ನೀವು ಪೋಸ್ಟಲ್ ಬ್ಯಾಲೆಟ್ ಏನು ಅಂಚೆ ಮತದಾನದ ಲೆಕ್ಕಾಚಾರ ಏನಿರುತ್ತೆ ಅದನ್ನು ಆ ಮತ ಎಣಿಕೆಯನ್ನು ಮುಗಿಸ್ಬಿಡಬೇಕು ಅಂತೇಳಿ. ಸೊ ಇಂಡಿಯಾ ಅಲಯನ್ಸ್ನ ನಾಯಕರು ಮತದಾನ ಮುಗಿಯುವುದಕ್ಕಿಂತ ಮುಂಚೆಯೇ ನಿನ್ನೆ ಸಭೆಯನ್ನು ನಡೆಸಿರುವಂಥದ್ದು, ತುಂಬ ಎಚ್ಚರವನ್ನು ವಹಿಸಿದ್ದಾರೆ. ಎಕ್ಸಿಟ್ ಪೋಲಿಗೆ ಬಹಿಷ್ಕಾರವನ್ನು ಹಾಕುವಂತಹ ನಿರ್ಧಾರವನ್ನು ಕಾಂಗ್ರೆಸ್ ಕೈಗೊಂಡಿತ್ತು. ಬಟ್ ಇಂಡಿಯಾ ಅಲಯನ್ಸ್ನ ನಾಯಕರ ಸಭೆಯ ಬಳಿಕ ಇಲ್ಲ, ನಾವು ಚರ್ಚೆಯಲ್ಲಿ ಭಾಗವಹಿಸ್ತೀವಿ ಅಂತೇಳಿ ಭಾಗವಹಿಸಿದ್ದಾರೆ. ಸೊ ಇದು ನಂಬರ್, ಇಂಡಿಯಾ ಅಲಯನ್ಸ್ ತೆಗೆದುಕೊಂಡಿರುವಂತಹ ನಂಬರ್. Let ನೋಡೋಣ, ಜೂನ್ 4ನೇ ತಾರೀಕು ಸೋಮವಾರದ ಮರುದಿನ ಮಂಗಳವಾರ ಮತ ಎಣಿಕೆ ಶುರುವಾಗೋದ್ರಿಂದ, ಅವತ್ತೇ ರಿಸಲ್ಟ್ ಕೂಡ ಬರೋದ್ರಿಂದಾಗಿ ಯಾವ ಮೈತ್ರಿಕೂಟಕ್ಕೆ ಎಷ್ಟು ಬರಬಹುದು ಸೀಟುಗಳು ಅಂತೇಳಿ.